ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಡೈಲಿ routine ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನಾನು ಫಸ್ಟು ಮನೆ ಎಲ್ಲ ಗುಡಿಸ್ಕೊಂಡು ಇವಾಗ ಒರೆಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ಗಂಜಲ ಮತ್ತು ಸ್ವಲ್ಪ ಸೊಪ್ಪು ಪುಡಿ ಹಾಕ್ಕೊಂಡು ಮನೆ ಕ್ಲೀನಾಗಿ ಒರೆಸ್ಕೊಂಬರ್ತಾಯಿದ್ದೀನಿ. ನಾನು ಟೂ ಟೈಮ್ ಒರೆಸ್ಕೊತೀನಿ ಫ್ರೆಂಡ್ಸ್, ಆವಾಗೇ ಮನೆಯೆಲ್ಲ ನೀಟಾಗಿ ಆಗೋದು, ಇಲ್ಲಾಂದರೆ ಕ್ಲೀನ್ ಆಗೋಲ್ಲ. ಅದಕ್ಕೋಸ್ಕರ ನಾನು ಟೂ ಟೈಮ್ಸ್ ಒರೆಸ್ಕೊಂಬರ್ತೀನಿ. ನೋಡಿ ಎಷ್ಟು ನೀಟಾಗಿ ಆಗಿದೆ, ಹೆಂಗೆ ಶೈನ್ ಶೈನ್ ನೋಡಿ ಹೆಂಗೆ ಹೊಡೆಯುತ್ತೆ. ಅದಕ್ಕೋಸ್ಕರ ನಾನು ನೀಟಾಗಿ ಮನೆಯೆಲ್ಲ ಒರೆಸ್ಕೊಂಬರ್ತೀನಿ ಫ್ರೆಂಡ್ಸ್. ಇವಾಗ ಆಚೆನೂ ಒರೆಸಿದ್ದಾಯಿತು. ಇವಾಗ ಸ್ನಾನ ಮಾಡ್ಕೊಂಬಂದು ನಾನು ಮೇಲೆ ಹೋಗಿ ಟೆರೆಸ್ ಗಾರ್ಡನ್ ಮೇಲೆ ಹೋಗಿ ಹೂವನ್ನೆಲ್ಲ ಕಿತ್ಕೊಂಬರ್ತೀನಿ. ಸ್ವಲ್ಪ ಕನಕಾಂಬರ, ಸ್ವಲ್ಪ ಮಲ್ಲಿಗೆ ಹೂವು ಸಿಕ್ತು, ಕಿತ್ಕೊಂಡ್ಬಂದಿದ್ದೀನಿ. ಇವಾಗ ಇದನ್ನೆಲ್ಲ ನಾನು ಕಟ್ಕೊತೀನಿ ಫ್ರೆಂಡ್ಸ್ ದೇವ್ರಿಗಾಗೋಕ್ಕೆ. ನೋಡ್ತಾ ಇರ್ಬೋದು. ಇವಾಗೆಲ್ಲ ಕಟ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ನಂದು ಪೂಜೆ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಡೈಲಿ ಪೂಜೆ ಹೀಗೆ ಇರುತ್ತೆ. ಮಲ್ಲಿಗೆ ಹೂವು ಬಂದು ಕಳ್ಸಕ್ಕೆ ಹಾಕಿದ್ದೀನಿ, ಕಳಸಕ್ಕೆ ಹಾಕಿದ್ದೀನಿ. ಕನಕಾಂಬರ ಬಂದು ವೆಂಕಟರಮಣ ಸ್ವಾಮಿಗೆ ಹಾಕಿದ್ದೀನಿ. ನಮ್ಮ ಮನೆ ದೇವ್ರು ಬಂದು ವೆಂಕಟರಮಣ ಸ್ವಾಮಿ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಡೈಲಿ ಪೂಜೆ ಮಾಡ್ಕೊತೀನಿ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಂಗೆ ಹೊಸ್ಲು ಕೂಡ ಪೂಜೆ ಮಾಡಿ ಮಾಡ್ಕೊತೀನಿ. ನೋಡ್ಬೋದು, ನಾನು ಹೊಸ್ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಕ್ಕಿ ಹೂವು ಮುಡಿಸಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಅಲಸಂದೆ ಕಾಳು ತೊಗೊಂಡಿದ್ದೀನಿ ಒಂದು ಗ್ಲಾಸಷ್ಟು, ಅದು ನೀಟಾಗಿ ತೊಳ್ಕೊತೀನಿ. ಆಮೇಲೆ ಇದು ಒಣಗೊನೆ ಸೊಪ್ಪು ಊರಿನಿಂದ ತಂದಿದ್ದೆ ಅಂತ ಹೇಳಿದ್ದೆ ಅಲ್ಲ ಫ್ರೆಂಡ್ಸ್, ತೋರಿಸಿದ್ದೀನಿ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಬೇಕಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಹಾಕ್ಕೊಳ್ಳೋಣ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಹಾಕಿ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಇವಾಗ ವಿಸಿಲ್ ಮುಚ್ಚಳ ಕ್ಲೋಸ್ ಮಾಡಿಕೊಂಡು ಎರಡು ವಿಸಿಲ್ ಬರೋವರೆಗೂ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್.
ಇವಾಗ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಎರಡು ಬೆಳ್ಳುಳ್ಳಿ. ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ. ಒಂದು ನಾಲ್ಕೈದು ಟೊಮೊಟೊ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಈರುಳ್ಳಿ, ಟೊಮೊಟೊ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಒಂದು ಸ್ಟವ್ ಆನ್ಕೊಂಡು ಆನ್ ಮಾಡಿಕೊಂಡು ಬಾಣಲಿ ಇಟ್ಕೊಳ್ಳಿ. ಬಾಣಲಿಗೆ ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ. ಅದು ಫ್ರೈ ಆದಮೇಲೆ ಅದಕ್ಕೆ ನಾವು ಬಿಡಿಸಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಆಮೇಲೆ ಕಟ್ ಮಾಡಿರೋ ಟೊಮಾಟೋನ ಹಾಕ್ಕೊಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಇವಾಗ ನಾನು ಹುಣಸೆಹಣ್ಣು ಒಂದು ನಿಂಬೆ ಗಾತ್ರಷ್ಟು ನಾನು ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಸಾಂಬಾರು ಪೌಡ್ರು ಟೂ ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಂಬರ್ಬೇಕು, ನುಣ್ಣಗೆ ರುಬ್ಕೊಂಬರ್ಬೇಕು. ನಾನು ಇವಾಗ ಬ ಸೊಪ್ಪನ್ನ ಬಗ್ಸಿದ್ದೀನಿ ನೋಡಿ, ಅದು ಬಗ್ಸಿರೋ ನೀರು, ಇದು ಸೊಪ್ಪು, ಇದು ರುಬ್ಕೊಂಬಂದಿರೋ ಮಸಾಲೆ. ಇನ್ನು ಸ್ವಲ್ಪ ಮಿಕ್ಸಿಲಿದೆ. ಎಲ್ಲನೂ ಕ್ಲೀನಾಗಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಹಾಕ್ಕೊಂಡು ನಾನು ಕುದಿಯೋಕೆ ಇಕ್ಕಿದ್ದೀನಿ. ಇವಾಗ ಚೆನ್ನಾಗಿ ಕುದಿತೈತೆ. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಪಕ್ಕದಲ್ಲೇ ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಸಾಸಿವೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಳ್ಳೋಣ. ಸಾಸಿವೆ ಚಿಟ್ಪಟ ಅಂದಮೇಲೆ ಕೊತ್ತಂಬರಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪೆಲ್ಲ ಚಿಟ್ಪಟ ಅಂದಮೇಲೆ ಇವಾಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಈ ಸಾಂಬಾರು ಎತ್ತಿ ಅದರಲ್ಲಿ ಈ ಸಾಂಬಾರು ಎತ್ತಿ ಅದರಲ್ಲಿ ಹಾಕಿದ್ರೆ ಒಗ್ಗರಣೆ ರೆಡಿ ಆಗುತ್ತೆ. ಮತ್ತು ಸೊಪ್ಪನ್ನ ಒಗ್ಗರಣೆ ಹಾಕ್ಕೊಳ್ಳೋಣ. ಇವಾಗ ಅದೇ ಬಾಣಲಿ ನಾನು ಸ್ಟವ್ ಮೇಲೆ ಇಕ್ಕಿ ಅದಕ್ಕೆ ತ್ರೀ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಅದು ಆಯಿಲ್ ಬಿಸಿ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟ್ಪಟ ಅಂದಮೇಲೆ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತೀನಿ. ಎರಡು ಈರುಳ್ಳಿ, ಎರಡು ಒಣಗಿನ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊತೀನಿ.
ಇವಾಗ ಎಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ. ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಸೊಪ್ಪನ್ನೆಲ್ಲ ಹಾಕ್ಕೊತೀನಿ. ಸೊಪ್ಪನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಡ್ತೀನಿ ಸೊಪ್ಪನ್ನ. ಇವಾಗ ಬಸ್ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಒಣಗೊನೆ ಸೊಪ್ಪು ಬಸ್ಸಾರು ರೆಡಿ ಆಯಿತು. ನೋಡಿ, ಈ ಥರ ಸೊಪ್ಪು ಹಾಕ್ಮೇಲೆ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕಲಿಸ್ಕೊಡ್ಬೇಕು. ಆವಾಗ ಅದರಲ್ಲಿರೋ ನೀರಂಶ ಎಲ್ಲ ಹೀರ್ಕೊತೈತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಕಲಿಸ್ಕೊಡ್ಬೇಕು. ಇವಾಗ ಪ್ಲೇಟ್ ಮುಚ್ಚಿ ನಾನು ಪಕ್ಕದಲ್ಲಿ ಮುದ್ದೆ ಇಕ್ಕಿದ್ದೀನಿ ಫ್ರೆಂಡ್ಸ್. ನಾನು ಮುದ್ದೆ ಮಾಡೋಕ್ಕೆ ಅಕ್ಕಿ ಹಾಕಿದ್ದೀನಿ. ಇದು ಬೆಂದಮೇಲೆ ನಾನು ಮುದ್ದೆ ಮಾಡ್ಕೊತೀನಿ. ನೆಕ್ಸ್ಟು ಬಕಿ ಒಂದು ಬಕೀಟು ಬಟ್ಟೆ ಇತ್ತು ಫ್ರೆಂಡ್ಸ್, ಅದನ್ನು ಒಗೆಯೋಣ ಅಂತ ಒಗ್ದಾಕ್ತಾಯಿದ್ದೀನಿ. ನೋಡಿ, ಇಷ್ಟಿದೆ. ಇವಾಗ ಊಟ ಎಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ಬಟ್ಟೆ ಎಲ್ಲ ಒಗ್ದು ಊಟ ಮಾಡಿದ್ದಾಯಿತು. ಇವಾಗ ನಾನು ಪಾತ್ರೆನೆಲ್ಲ ತೊಳ್ಕೊಂಬರ್ತೀನಿ. ನಾನು ವಿಮ್ಸಲ್ ತೊಗೊಂಡಿದ್ದೀನಿ. ವಿಮ್ಸಲ್ ತೊಗೊಂಡು ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಬರ್ತೀನಿ. ನೋಡಿ, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇವಾಗ ನಾನು ಸಿಂಕೆಲ್ಲ ಹಂಗೆ ಕ್ಲೀನ್ ಮಾಡ್ಕೊತೀನಿ. ನಾನು ಆವಾಗವಾಗ ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್ ಸಿಂಕು ಎಲ್ಲನೂ, ಇಲ್ಲಾಂದರೆ ಬ್ಯಾಕ್ಟೀರಿಯಾ ಫಾರ್ಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಪಾತ್ರೆ ತೊಳೆದಿದ ತಕ್ಷಣವೇ ಸೋಪ್ ಹಾಕಿ ಕ್ಲೀನಾಗಿ ಸಿಂಕೆಲ್ಲ ಕ್ಲೀನಾಗಿ ನೀಟಾಗಿ ತೊಳ್ಕೊಂಬರ್ತೀನಿ. ಆವಾಗ ಸಿಂಕು ಕ್ಲೀನಾಗಿರುತ್ತೆ, ನಮಗೆ ಬೇಜಾರೂ ಅನಿಸಲ್ಲ, ಪಾತ್ರೆ ತೊಳೆಯೋಕ್ಕೆಲ್ಲನೂ ಬೇಜಾರು ಅನಿಸಲ್ಲ. ಇಲ್ಲಾಂದರೆ ಸಿಂಕೆಲ್ಲ ಜಿಡ್ಡು ಜಿಡ್ಡಾಗಿತ್ತು ಅಂದರೆ ನಮ್ಗೆ ಪಾತ್ರೆ ತೊಳೆಯೋಕೆ ಕೂಡ ಕಷ್ಟ ಆಗ್ಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ, ನಾನು ಕ್ಲೀನಾಗಿ ಒಂದು ಸೈಡಿಂದ ಟೈಲ್ಸು ನಲ್ಲಿ ಎಲ್ಲ ಕ್ಲೀನಾಗಿ ತೊಳ್ಕೊಂಬರ್ತೀನಿ. ಸಿಂಕು ಎಲ್ಲ ನೀಟಾಗಿ ತೊಳ್ಕೊಂಬರ್ತೀನಿ. ನಾನು ದಿವಸ ಹೀಗೆ ಮಾಡ್ತೀನಿ ಫ್ರೆಂಡ್ಸ್. ನಾನು ಎಷ್ಟು ಸರಿ ಪಾತ್ರೆ ತೊಳೆದ್ರೂ ಅಷ್ಟು ಸರಿ ಸಿಂಕನ್ನ ಕ್ಲೀನಾಗಿ ತೊಳ್ಕೊತೀನಿ.
ನೋಡಿ, ಪಾತ್ರೆ ಎಲ್ಲ ತೊಳೆದು ಈ ಥರ ಈ ಥರ ಎಲ್ಲ ಬಾರ್ಲ್ ಹಾಕ್ಕೊತೀನಿ. ಆಮೇಲೆ ಒರೆಸಿ ಒರೆಸಿ ಇಕ್ತೀನಿ. ಇವಾಗ ರಾಗಿ ಬಿಸಿಲಿಗೆ ಹಾಕಿದ್ದೆ, ಅದು ತೊಗೊಂಬಂದಿದ್ದೀನಿ ನಾನು. ನೋಡಿ, ನಾನು ಇವಾಗ ರಾಗಿ ಹಸಿಟ್ಟನ್ನ ಹಾಕ್ಕೊಂಬಂದಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನನಗೆ ಇದು ಒಂದು ತಿಂಗಳು ಬರುತ್ತೆ. ನಾವು ಇದೇ ಥರ ಯಾವಾಗಲೂ ಮಾಡೋದು ಫ್ರೆಂಡ್ಸ್.